ಈ ಎಣ್ಣೆ ಪಾರ್ಟಿ ಬಗ್ಗೆ ಡಿಸಿಎಂ DK Shivakumar ಅವರು ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಎಣ್ಣೆ ಪಾರ್ಟಿ ಮಾಡೋದು ಯಾವ ಸಂಸ್ಕೃತಿ ಎನ್ನುವಂತ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ. ಯಾವ ಸಂಪ್ರದಾಯ ಎಂಬುದನ್ನ ಬಿಜೆಪಿಯವರೇ ಹೇಳಬೇಕು. ವಿಧಾನಸೌಧದಲ್ಲಿ ಡಿಸಿಎಂ DK Shivakumar ಅವರು ಕೊಟ್ಟಿರುವಂತಹ ಹೇಳಿಕೆ, ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಏನ್ ಹೇಳ್ತಾರೆ, ವರದಿಯನ್ನ ಕೇಳಿದ್ದೀವಿ, ವರದಿ ಬಂದ ಬಳಿಕ ಮುಂದಿನ ಕ್ರಮ ಅಂತ ಡಿಸಿಎಂ DK Shivakumar ಅವರು ವಿಧಾನಸೌಧದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸುಧಾಕರ್ ಅವರನ್ನ ಅಭಿನಂದಿಸುವಂತ ಕಾರ್ಯಕ್ರಮದಲ್ಲಿ ಭರ್ಜರಿ ಬಾಡೂಟ ಜೊತೆಗೆ ಮದ್ಯವನ್ನು ಕೂಡ ನೀಡಲಾಗಿತ್ತು. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಡಿಸಿಎಂ ಡಿಕೆಶಿ ಕೂಡ ಮಾತನಾಡಿದ್ದಾರೆ.
ನೀವು ತಿಳಿಸ್ತಾ ಇದ್ದೀರಿ, ನಾವು ಒಂದು ವರದಿಯನ್ನ ತರ್ತಾ ಇದ್ದೀವಿ. ಇದು ಬಿಜೆಪಿಯವರು, ಅವರ ನ್ಯಾಷನಲ್ ಲೀಡರು, ಸ್ಟೇಟ್ ಲೀಡರ್ಗಳು ಇದಕ್ಕೆ ಉತ್ತರ ಕೊಡಬೇಕು. ಇದು ಯಾವ ಪದ್ಧತಿ, ಯಾವ ಸಂಸ್ಕೃತಿ ಅಂತೇಳಿ ಅವರು ಉತ್ತರ ಕೊಡಬೇಕು. ಏನೇನು ಕಾನೂನು ಉಲ್ಲಂಘನೆ ಆಗಿದೆ ಅನ್ನೋದನ್ನ ನಾವು ಒಂದು ವರದಿ ತರಿಸ್ಬಿಟ್ಟು ನಾವು ನಿಮ್ಗೆ ತಿಳಿಸ್ತೀವಿ. ನೀವು ತಿಳಿಸ್ತಾ ಇದ್ದೀರಿ, ನಾವು ಒಂದು ವರದಿಯನ್ನ ತರ್ತಾ ಇದ್ದೀವಿ. ಇದು ಬಿಜೆಪಿಯವರು, ಅವರ ನ್ಯಾಷನಲ್ ಲೀಡರು, ಸ್ಟೇಟ್ ಲೀಡರ್ಗಳು ಇದಕ್ಕೆ ಉತ್ತರ ಕೊಡಬೇಕು. ಇದು ಯಾವ ಪದ್ಧತಿ, ಯಾವ ಸಂಸ್ಕೃತಿ ಅಂತೇಳಿ ಅವರು ಉತ್ತರ ಕೊಡಬೇಕು. ಏನೇನು ಕಾನೂನು ಉಲ್ಲಂಘನೆ ಆಗಿದೆ ಅನ್ನೋದನ್ನ ನಾವು ಒಂದು ವರದಿ ತರಿಸ್ಬಿಟ್ಟು ನಾವು ನಿಮ್ಗೆ ತಿಳಿಸ್ತೀವಿ. ನೀವು ತಿಳಿಸ್ತಾ ಇದ್ದೀರಿ, ನಾವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.